ಇಲ್ಲಿ ನೋಡ್ರಿ, ಉತ್ತರ ಕರ್ನಾಟಕ ಭಾಗದೊಳಗ ಬ್ರಾಹ್ಮಣರ ಮನೆ ಹೇಗಿರ್ತತಿ ಅಂತಂದು ಬಹಳ ಚೊಕ್ಕವಾಗಿ ಸುಂದರವಾಗಿ ಇಲ್ಲಿ ಬಿಂಬಿಸಿದ್ದಾರೆ. ಇದು ಮೆಟ್ಲ, ಹೌದಾ? ಇಲ್ಲಿ ಬ್ರಾಹ್ಮಣರ ಅಜ್ಜಿ ಕಟ್ಟೆ ಮೇಲೆ ಕುತ್ಕೊಂಡಿರುವಂಥದ್ದು. ಇಲ್ಲಿ ಬ್ರಾಹ್ಮಣರ ಮಕ್ಕಳು ಹಾಗೆ ಅವರ ಹಿರಿಯರು ವಿದ್ಯಾಭ್ಯಾಸವನ್ನ ಮಾಡ್ತಿರುವಂತಹದ್ದು. ಹಾಗೇನೆ ಹಿಂದೆ ಭಿತ್ತಿ ಚಿತ್ರ ನೋಡಿ, ಇಲ್ಲಿ ಆರ್ಟ್ ಗ್ಯಾಲರಿ ಭಿತ್ತಿ ಚಿತ್ರ. ಒಂದು ಮನೆ ಯಾವ ರೀತಿ ಇರುತ್ತೆ ಅದನ್ನ ಫೋಟೋ ಮುಖೇನ ಇಲ್ಲಿ ಅಂಟಿಸಿದ್ದಾರೆ. ಬಹಳ ತುಂಬಾ ಅದ್ಭುತವಾಗಿ ಇಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಮೇಗೆ ನೋಡ್ಬೋದು ನೀವು, ಹಳೇ ಕಾಲದ ಮನೆಗಳು ಯಾವ ರೀತಿ ಇರ್ತವೆ ಅನ್ನೋದನ್ನ ಇಲ್ಲಿ ತುಂಬಾ ಸೊಗಸಾಗಿ ತೋರಿಸಿದ್ದಾರೆ. ಇಲ್ಲಿ ನೋಡ್ಬೋದು ನೀವು, ಹಳೆ ಕಾಲದ ಉತ್ತರ ಕರ್ನಾಟಕದ ಭಾಗದಲ್ಲಿ ಕುಟ್ಟುವಂತಹ ಮಹಿಳೆಯದು, ಭತ್ತ ಕುಟ್ಟೋದಿರ್ಬೋದು, ಜೋಳ ಕುಟ್ಟೋದಿರ್ಬೋದು, ಗೋಧಿ ಕುಟ್ಟೋದಿರ್ಬೋದು, ಅವೆಲ್ಲವನ್ನ ಯಾವ ರೀತಿ ಮಾಡ್ತಿದ್ದಾರೆ ನೋಡಿ ಇಲ್ಲಿ. ಆಗಿನ ಕಾಲದೊಳಗೆ ಜ್ಯೋತಿಷಿಗಳ ಮನೆ ಯಾವ ರೀತಿ ಇರ್ಬೋದು ಅಲ್ಲಿ ನೋಡಿ. ಮ್ಯಾಗೆ ಒಬ್ಬ ಅಜ್ಜ ಕುತ್ಕೊಂಡಿದ್ದಾನೆ ಪೇಪರ್ ಓದ್ತಾ. ಎಷ್ಟು ಜೀವಂತಿಕೆ ಇಲ್ಲಿ ಕಾಣ್ತಾ ಇದೆ ಅಂದ್ರೆ ಮೂರ್ತಿಗಳಲ್ಲಿ ನೀವು ಬಂದು ನೋಡಿದ್ರೇನೆ ಸಹಿತ ಇದು ಅರ್ಥ ಆಗೋದು. ಮ್ಯಾಗೆ ಅಜ್ಜ ಪೇಪರ್ ಓದ್ತಾ ಕೂತಿದ್ದಾನೆ. ಕೆಳಗಡೆ ನೋಡ್ಬೋದು ನೀವು ಇಲ್ಲಿ ಜ್ಯೋತಿಷಿಗಳ ಮನೆ ಅಂತ ಇದು. ಜ್ಯೋತಿಷಿಗಳ ಮನೆ ಯಾವ ರೀತಿ ಇರುತ್ತೆ ಅನ್ನೋದನ್ನ ಇಲ್ಲಿ ತೋರಿಸಿದ್ದಾರೆ. ಒಳಗೆ ಆ ಅಮ್ಮ ಕಾಣ್ತಿರ್ಬೋದು, ಅಮ್ಮ ಒಂದು ಚರಿಗೆಯಲ್ಲಿ ನೀರು ತರ್ತಾ ಇರೋದು. ಇಲ್ಲಿ ಹೊರಗೆ ಒಬ್ಬ ತಾಯಿ ತನ್ನ ಮಗನ ಕರ್ಕೊಂಡು ಜ್ಯೋತಿಷಿಗಳ ಬಳಿ ಬಂದಿರುವಂತಹದ್ದು. ಜ್ಯೋತಿಷಿಗಳು ಅದನ್ನ ಓದಿ ನೋಡಿ ಹೇಳ್ತಾ ಇದ್ದಾರೆ ಭವಿಷ್ಯವನ್ನ, ಮುಂದೆ ಮಗುವಿಂದಿರ್ಬೋದು ಅಥವಾ ತಾಯಿದಿರ್ಬೋದು, ಭವಿಷ್ಯನ ಹೇಳ್ತಾ ಇದ್ದಾರೆ. ಜ್ಯೋತಿಷಿಗಳ ಮನೆ ಯಾವ ರೀತಿ ಇರ್ಬೋದು ಅಂತ ಇಲ್ಲಿ ನೋಡಿ. ಲಾಟಾನ್ ಕಾಣ್ತಾ ಇದೆಯಾ ನಿಮ್ಗೆ? ಮೊದಲು ಲಾಟಾನನ್ನ ಈ ರೀತಿ ನೇತಾಕ್ತಾ ಇದ್ರು. ಮನೆಗಳಲ್ಲಿ ಲೈಟಿಂಗ್ ವ್ಯವಸ್ಥೆ ಇರಲಿಲ್ಲ. ಈಗಿನ ಕಾಲದಲ್ಲಿ ಇರುವಂತಹ ಲೈಟಿಂಗ್ ವ್ಯವಸ್ಥೆ ಇರ್ಬೋದು, ಅವೆಲ್ಲ ಇರ್ತಿರ್ಲಿಲ್ಲ. ಇದೇ ರೀತಿ ಲಾಟಾನು ಇರ್ತಿತ್ತು. ಇಲ್ಲಿ ನೋಡ್ತಿರ್ಬೋದು ಬೀಸುವಂತಹ ಮಹಿಳೆಯರ ಒಂದು ದೃಶ್ಯ ಇರ್ಬೋದು. ನಿಮಗೆ ಹಾಡು ಸಹಿತ ಕೇಳ್ತಿರ್ಬೋದು ಬ್ಯಾಕ್ಗ್ರೌಂಡ್ ನಲ್ಲಿ. ಇದೇ ರೀತಿ ಹಾಡು ಕೊಡ್ತಾ ಜನಪದ ಹಾಡುಗಳನ್ನ ಹಾಡ್ತಾ ಹಾಡ್ತಾ ಆಗಿನ ಕಾಲದ ಮಹಿಳೆಯರು ಕೆಲಸನ ಮಾಡ್ತಾ ಇದ್ರು. ಕುಟ್ಟೋದಿರ್ಬೋದು, ಬೀಸೋದಿರ್ಬೋದು, ಒಗೆಯೋದಿರ್ಬೋದು, ಬೆಳಗೋದಿರ್ಬೋದು, ತೊಳೆಯೋದಿರ್ಬೋದು. ಆಗಿನ ಕಾಲದ ಒಂದು ಮಹಿಳೆಯರ ಆ ಒಂದು ಪ್ರಕ್ರಿಯೆ ಏನಿತ್ತು ಅದೊಂಥರ ತುಂಬಾ ಮಜವಾಗಿರ್ತಿತ್ತು. ಉಣ್ಕೊಂತ ತಿನ್ಕೊಂತ ಹಾಡ್ತಾ ನಲಿತಾ ಕೆಲಸವನ್ನ ಮಾಡ್ತಾ ಇದ್ರು.
ಇಲ್ಲಿ ಕೌದಿಯನ್ನ ಹೊಲಿಯುತ್ತಿರುವಂತಹ ಮಹಿಳೆ, ಕೌದಿಯನ್ನ ಹೊಲಿತಾ ಇದ್ದಾಳೆ ಮಹಿಳೆ. ಹಾಗೇನೆ ಒಳಗಡೆ ಹೊಸಿತಾ ಇದ್ದಾನೆ, ಹಗ್ಗವನ್ನ ಹೊಸಿತಾ ಇದ್ದಾನೆ ಒಬ್ಬ ಮನುಷ್ಯ. ಪತ್ತಾರರ ಮನೆ ಯಾವ ರೀತಿ ಇರ್ತಾ ಇತ್ತು, ಗೋಲ್ಡ್ ಸ್ಮಿತ್ ನೋಡಿ ಇಲ್ಲಿ, ಅಗಶಾಲ್ರು ಅಂತಾರಲ್ಲ ಗೋಲ್ಡ್ ಸ್ಮಿತ್, ಅವ್ರ ಮನೆ ಯಾವ ರೀತಿ ಇರ್ತಾ ಇತ್ತು, ಹೌದಾ? ಅಲ್ಲಿ ನೋಡ್ಬೋದು, ಆಭರಣಗಳನ್ನೆಲ್ಲ ಕಾಯಿಸಿ ಅದಕ್ಕೆ ರೂಪರೇಷೆಗಳನ್ನ ಕೊಡ್ತಾ ಇರುವಂತಹ ಅಗಸಾಲಿಗರ ಮನೆ ಇದು. ಆಗಿನ ಕಾಲದಲ್ಲಿ ಯಾವ ರೀತಿ ಇರ್ತಾ ಇತ್ತು ಅನ್ನೋದನ್ನ ತುಂಬಾ ಸೊಗಸಾಗಿ ಚಿತ್ರಿಸಿದ್ದಾರೆ. ಅಬಾಬಾಬಾಬಾಬಾ, ಇಲ್ಲಿ ನೋಡಿ ಹಾಯ್ ಮಾಡ್ತಾ ಇದ್ದಾಳೆ ಪುಟಾಣಿ ಹೆಣ್ಮಗಳು. ಪಕ್ಕದಲ್ಲಿ ಅವ್ರ ಅಣ್ಣನೋ ತಮ್ಮನೋ ನಿಂತ್ಕೊಂಡಿದ್ದಾನೆ. ಇದ್ಯಾರ್ದು ಹೇಳಿ? ಕಿರಾಣಿ ಅಂಗಡಿ. ಆಗಿನ ಕಾಲದಲ್ಲಿ ಕಿರಾಣಿ ಅಂಗಡಿ ಯಾವ ರೀತಿ ಇರ್ತಾ ಇತ್ತು ಅನ್ನೋದನ್ನ ತೋರಿಸಿದ್ದಾರೆ ನೋಡಿ, ತುಂಬಾ ಅದ್ಭುತವಾಗಿ. ಇಲ್ಲಿ ಮಂಡಕ್ಕಿ ಇದಾವೆ, ಆಲೂಗಡ್ಡೆ ಇದಾವೆ, ತೆಂಗಿನಕಾಯಿ ಇದಾವೆ, ಮೆಣಸಿನ್ಕಾಯಿ ಇದಾವೆ, ಮಿಠಾಯಿಗಳಿದಾವೆ. ತುಂಬಾ ಸೊಗಸಾಗಿ ಇದನ್ನೆಲ್ಲ ಚಿತ್ರಿಸಿದ್ದಾರೆ. ಶಾವ್ಗಿ ಹೊಸ್ಯಾಕ ಕುಂತಾರ ಇಲ್ಲಿ ಹೆಣ್ಮಕ್ಳು. ಶಾವ್ಗಿಯನ್ನ ಮ್ಯಾಲ್ ಕುಂತ ಹೆಣ್ಮಗಳು ಹೊಸಿತಾ ಇದ್ದಾಳೆ, ಕೆಳಗಡೆ ಹೆಣ್ಮಗಳು ಅದನ್ನ ಕೋಲಿನಲ್ಲಿ ಶಾವ್ಗಿಯನ್ನ ಹಾಕ್ತಾ ಇದ್ದಾಳೆ. ಇದ್ ನೋಡ್ರಿ ಹಳೆ ಕಾಲದ ಗೌಡ್ರ ಮನೆ. ಅವಾಗೆಲ್ಲ ಹೆಂಗ್ ಇರ್ತಿತ್ತು ಅನ್ನೋದನ್ನ ಇಲ್ಲಿ ಬಾಳ ಚಂದ ತೋರ್ಸ್ಯಾರ. ಗೌಡ್ರ ಮನೆ ಅಂದ್ರೆ ಹಿಂಗ್ ಹಿಂಗ್ ಇರ್ತಿತ್ತಪ್ಪ ಹಳೆ ಕಾಲದಾಗ. ಉತ್ತರ ಕರ್ನಾಟಕ ಭಾಗದೊಳಗ ಹೊರಗ ಆಕಳ ಗೀಕಳ ಎಲ್ಲ ಕಟ್ಟಿರ್ತಾರ. ಆಮೇಲೆ ಕಟ್ಟಿ ಮೇಲೆ ಇಲ್ಲಿ ಗೌಡ್ರ ಸಾಹೇಬ್ರು ಕುಂತಾರ. ಇಲ್ಲಿ ಗೌಡ ಸಾಹೇಬ್ರು ಕುಂತಾರ. ಅವ್ರ ಕೆಳಗ ಕಾರ್ಕೂನ್ ಲೆಕ್ಕ ಪಕ್ಕ ಬರೆಯಂತವ. ನಾಯಿ ನೋಡ್ರಿ ಇಲ್ಲಿ ನ್ಯಾಲ್ಗಿ ಹೆಂಗ್ ಹಿರಿಯಾಕ ಕುಂತತಿ, ಹೆಂಗ ನ್ಯಾಲ್ಗಿ ಹಿರಿಯಾಕ ಕುಂತತಿ. ಆಮೇಲೆ ಬಾಜುನ ಒಬ್ಬ ಕೆಲಸ ಮಾಡವ, ಗೌಡ್ರ ಕೈ ಕೆಳಗ ಕೆಲಸ ಮಾಡುವಂತ ಆಳು. ಹಿಂದ ದೊಡ್ಡದೊಂದ್ ಬಂದೂಕ್ ಐತಿ. ಇಲ್ಲಿ ನೋಡ್ರಿ ಹಳೆ ಕಾಲದ ಡ್ರಾಮಾ ಫೋನ್ ಅಂತಿದ್. ಅವಾಗ ಹಾಡೆಲ್ಲ ಇದ್ರೊಳಗನ ಕೇಳ್ತಿದ್ರು. ಈಗ ಟೇಪ್ ರೆಕಾರ್ಡರ್ ಆ ಇವು ಟಿವಿ ಮೊಬೈಲ್ ಎಲ್ಲ ಬಂದವು. ಮೊದಲೆಲ್ಲ ಹಾಡೆಲ್ಲ ಕೇಳಾಕ ಎಂಟರ್ಟೈನ್ಮೆಂಟ್ ಸಂಬಂಧ ಇದನ್ನ ಬಳಸ್ತಿದ್ರು. ಡ್ರಾಮಾ ಫೋನ್ ಅಂತಿದ್ರ ಹೆಸರು. ಕಟ್ಟಿ ಮೇಲೆ ಒಂದು ಲಾಟಾನ್ ಹಿಂಗ್ ನೇತಾಕ್ತಿದ್ರು ಬೆಳಕಿನ ಸಂಬಂಧ. ಮೊದಲು ಲೈಟ್ ಗೀಟ್ ಏನು ಇರ್ತಿರ್ಲಿಲ್ಲ. ಲಾಟಾನ್ ಐತಿ ಇಲ್ಲಿ. ಗೌಡ್ರ ಮೊಮ್ಮಕ್ಳು ಜೋಕಾಲಿ ಆಡಕ್ ಕುಂತಾರ ನೋಡ್ರಿಪ್ಪ ಇಲ್ಲಿ.
ಆಗಿನ ಕಾಲದ ಮನಿನ ಮನಿ. ಬಾಗ್ಲ ನೋಡ್ರಿ, ಅವನು ಇದ್ರೊಳಗನ ಒಂದು ಎಂತ ಕೆತ್ತನೆ ಮಾಡ್ಯಾರ ಬಡಿಗೇರ. ಆಗಿನ ಕಾಲದ ಸಣ್ಣ ಸಣ್ಣ ಅವರ ಕಲೆಗಳೇನಿದ್ವಲ್ಲ, ಅವನ್ನೆಲ್ಲ ಎಷ್ಟು ಮಸ್ತ್ ಮಾಡಿದಾರ ನೋಡ್ರಿ ಇಲ್ಲಿ ಡಿಸೈನ್ಸ್, ಬಾಗಲದ ಡಿಸೈನ್ಸ್ ಇವೆಲ್ಲ. ಗೌಡ್ರ ಮನಿ ಹೊರಾಂಗಣ, ಹೊರಗಿನ ಕಟ್ಟೆ ಏನಿರ್ತಿದ್ವಲ್ಲ ಅವಾಗೆಲ್ಲ ಹಿಂಗಿರ್ತಿದ್ವು. ಇಲ್ಲಿ ಪಂಚಾಯತಿ ಮಾಡ್ತಿದ್ರು ಗೌಡ್ರು. ಈ ಕಡೆ ಅವ್ರ ಮೊಮ್ಮಕ್ಳು ಜೋಕಾಲಿ ಆಡ್ತಿದ್ರು. ಗೌಡ್ರ ಮನಿಗೆ ಒಳಗ್ ಕಾಲಿಡಂ ಬರ್ರಿ. ಗೌಡ್ರ ಮನ್ಯಾಗ ಅಜ್ಜಿ ಮೊಮ್ಮಕ್ಳಿಗೆ ಊಟ ಮಾಡ್ಸಾಕ್ ಕುಂತಾಳ. ಒಳಗ ತಾಯಿ ಗೌಡತಿ ರೊಟ್ಟಿ ಬಡಿಯಾಕ ಕುಂತಾಳ. ಸೊಸಿ ಇಲ್ಲಿ ಮತ್ತೊಂದ್ ತೊಟ್ಲ ಕಟ್ಟ್ಯಾಳ. ಕೈಯಾಗ ಕೂಸ್ ಹಿಡಿದು ತೊಟ್ಲಕ್ಕ ಹಾಕಾಕ ಕುಂತಾಳ ಸೊಸಿ. ಒಳಗ ಇನ್ನೊಬ್ಬ ಸೊಸಿಯಲ್ಲಿ ಮಜ್ಜಿ ಕಡಿಯಾಕ ಕುಂತಾಳ. ಮ್ಯಾಲ ಇಲ್ಲಿ ಬೆಕ್ ಕುಂತತಿ. ಹಳೆ ಕಪಾಟ್ ನೋಡ್ರಿ, ಹಳೆ ಸಂದಕ ನೋಡ್ರಿ ಇಲ್ಲಿ ಎಷ್ಟ್ ಮಸ್ತ್ ಅದಾವ. ಹಳೆ ಕಾಲದ ಸೀರೆಗಳ್ನ ನೆಲಗಣಿ ಒಣಾಕ್ಯಾರ. ಹಂಗ ಒಳಗ್ ನಡದ್ರ ಇನ್ನ ದೊಡ್ಡದೊಂದು ಹಕ್ಕಿ ಮನಿ ಐತಿ, ಗೋಶಾಲೆ. ಎಮ್ಮಿಗಳ್ನ ಸಾಕ್ಯಾರ, ಜರ್ಸಿ ಆಕಳುಗಳು ಅದಾವ ಇಲ್ಲಿ, ಬ್ಯಾರೆ ಬೇರೆ ರೀತಿ ಆಕಳುಗಳು ಅದಾವು. ಇಲ್ಲಿ ನೋಡ್ರಿ, ಇಲ್ಲಿ ಜರ್ಸಿ ಆಕಳು ಅದಾವು, HF ಆಕಳು ಅದಾವು, ಗಿರ್ ತಳಿ ಆಕಳ ಐತಿ. ಎಲ್ಲಾ ತರದ ಹೈನುಗಾರಿಕೆ ಹೆಂಗಿರ್ತತಿ, ಈಗಿನ ಕಾಲದ ಇರ್ಬೋದು ಅಥವಾ ಅವಾಗಿನ ಕಾಲದ ಇರ್ಬೋದು. ಗ್ವಾದ್ಲಿ ಈ ನಮೂನಿ ಅದಾವ ಗ್ವಾದ್ಲಿ. ಈ ಎಲ್ಲಾ ಗ್ವಾದ್ಲಿಗಳ ಹಿಂದ ಭಿತ್ತಿ ಚಿತ್ರದೊಳಗ ಎಲ್ಲಾ ಫೋಟೋಗಳನ್ನ ಅಂಟ್ಸ್ಯಾರ, ಯಾವ ಯಾವ ರೀತಿ ಹೆಂಗೆಲ್ಲ ನಡ್ದಾವು ಅದಾವು ಅನ್ನೋದನ್ನ. ಇಲ್ಲಿ ಮೂರ್ತಿಗಳ ಮುಖಾಂತರ ಎಮ್ಮೆದು ಆಕಳದು ಎಲ್ಲವೂ ಮೂರ್ತಿಗಳ ಮುಖಾಂತರ ಇಲ್ಲಿ ಮಸ್ತ್ನಾಗಿ ಹೈನುಗಾರಿಕೆ ಅನ್ನೋದು ಹೆಂಗಿರ್ತತಿ ಅನ್ನೋದನ್ನ ತೋರಿಸ್ಕೊಟ್ರ. ಇಲ್ಲಿ ನೋಡ್ರಿ, ಜಫ್ರಾಬಾದಿ ಎಮ್ಮೆ. ಖರೆ ಅಂದ್ರೂ ಎಮ್ಮಿನ ಅಂತಂದು ಹಾಲು ಹಿಂಡಾಕ್ ಬಂದ್ಗಿಂದಿರಿ ಮತ್ತ. ಖರೆ ಅಂದ್ರು ಎಮ್ಮೆ ಅಲ್ಲ, ಮುರ್ರಾ ತಳಿ ಎಮ್ಮೆ. ಇಲ್ಲೇ ಇದು ಧಾರವಾಡ ಸೈಡ್ ಬರ್ತತಿ ಈ ಎಮ್ಮಿ. ಜಾತಿ ಹೆಸರು ಗೊತ್ತಿಲ್ಲ ನನಗೆ. ಇವು ಗೌಳೇರ್ ಕಡೆ ಇರ್ತಾವಪ್ಪ ಈ ಎಮ್ಮಿ. ಜಾತಿ ಹೆಸರು ನನಗೂ ಗೊತ್ತಿಲ್ಲ. ಎಮ್ಮಿ ನೋಡಿ ಇಲ್ಲಿ ಬಾಯಾಗ ಹುಲ್ಲು ತುಂಬ್ಕೊಂಡು ನಿಂತ್ಕೊಂಡದಿ. ಬಬ್ಬ ಭಯಂಕರ ಮಾಡ್ಯಾರ ಬಿಡು. ಎಲ್ಲ ನೋಡಿದ್ರೆ ಒರಿಜಿನಲ್ ಅನ್ಬೇಕು, ಆ ನಮೂನಿ ಐತಿ.
ಇಲ್ಲಿ ಮತ್ತ ವನ್ಯ ಸಂಕುಲವನ್ನ ಬಿಂಬಿಸುವಂತಹ ಒಂದು ಇದಕ್ಕೆ ಬಂದವಿ. ಇಲ್ಲಿ ನೋಡ್ರಿ, ಹಾರ್ನ್ ಬೆಲ್ ಅಂತಾರನ ಇದು, ಆ ಪಕ್ಷಿನ ಕಾಣ್ತೈತಿ. ಅಳಿವಿನಂಚಿನಲ್ಲಿರುವಂತಹ ಪಕ್ಷಿ ಇದು. ಅದ್ರದ್ದೊಂದು ಇಲ್ಲಿ ಚಿತ್ರ ಐತಿ. ದೊಡ್ಡದೊಂದ್ ಎರಡು ಅಡಿಕೆ ಮರ ಹಚ್ಚಾರ. ಅಡಿಕೆ ಮರ ಆದ್ಮೇಲೆ ಇಲ್ಲಿ ಒಂದು ಜಲಪಾತ ಐತಿ. ಮ್ಯಾಲ ನವಿಲುಗಳದಾವು, ಕೆಳಗ ಕೊಕ್ಕರೆ, ಇಲ್ಲೊಂದೆರಡು ಹಾರ್ನ್ ಬೆಲ್ಗಳದಾವು. ಹದ್ದು ಬಾಯಾಗ ಇದನ್ನ ಹಿಡ್ಕೊಂಡತಿ ಮೀನಾನ, ಕೊಕ್ಕರೆನು ಮೀನಾ ಹಿಡ್ಕೊಂಡತಿ. ಮುಂದ್ ಹಂಗ ನೋಡ್ಕೊಂತ ಹೋದ್ರ ಒಂಟೆ ಅದಾವು. ಆಮೇಲೆ ಕೆಮಿಲಿಯನ್, ಉಸುರುವಳ್ಳಿ ಅಂತಾರಲ್ಲ, ಉಸುರುವಳ್ಳಿ ಐತಿ ಇಲ್ಲಿದೆ. ಕೊಪ್ಪಿ ದೊಡ್ಡ ದೊಡ್ಡ ಗೊಟ್ರ ಕೊಪ್ಪಿ ಅದಾವು. ಆಮೇಲೆ ಇವು ಬೆಳ್ಳಕ್ಕಿ ಅದಾವು. ಒಂಟೆ ಐತಿ, ಒಂಟಿ ಹಿಂದ ಆಸ್ಟ್ರಿಚ್ ಐತಿ. ಅಲ್ಲಿ ಮುಂದ ಆನಿ, ಆನಿ ಮರಿ ಐತಿ. ಕೆಳಗ ಒಂದ್ ದೊಡ್ಡದೊಂದ್ ಹಾವು ಐತಿ. ಬಾತ್ಕೋಳಿ ಅದಾವು. ಅಬ್ಬಬ್ಬಬ್ಬ, ಭಾರಿ ಮಸ್ತ್ ಐತಿಪ್ಪ ಇದು. ಉತ್ತರ ಕರ್ನಾಟಕದ ಹಿಂದಿನ ಗ್ರಾಮ ಸಂಸ್ಕೃತಿ ಹೆಂಗೈತಿ ಅನ್ನೋದನ್ನ ಇಲ್ಲಿ ನಾವು ನೋಡ್ಬೋದು. ಇವೆರಡು ರಥದ ಚಕ್ರ. ರಥಕ್ಕ ಈಗನು ಕಲ್ಲಿನ ಚಕ್ರ ಏನಿರ್ತಾವಲ್ಲ, ಹಿಂಗ ಇರ್ತಾವು. ಎಂಟ್ರಿ ಕೊಡಂಬರಿ, ಉತ್ತರ ಕರ್ನಾಟಕದ ಹಿಂದಿನ ಸಂಸ್ಕೃತಿ ಎಲ್ಲ ಹೆಂಗಿರ್ತತಿ ಅನ್ನೋದನ್ನ ತೋರಿಸ್ತಾರಂತ ಇಲ್ಲಿ. ಅಬ್ಬಬ್ಬಬ್ಬ, ಇಲ್ಲಿ ನೋಡ್ರಿಪ್ಪ, ಸಿಂಪಿಗರ ಮನಿ ಹೆಂಗಿರ್ತಿತ್ತು, ಬಟ್ಟೆ ಹೊಲಿಯೋ ಸಿಂಪಿಗರ ಮನಿ, ಟೇಲರ್ ಹೌಸ್. ಅಜ್ಜಿ ಕುಂತತಿ ಅಲ್ಲಿ ಒಳಗ, ಅಮ್ಮಾರು ಬುಲ್ಡಿ ಹಚ್ಚಾಕ ಕುಂತಾರ. ಇಲ್ಲಿ ಹೊರಗ ಅಣ್ಣಾರು ರಾಟಿ ಒಳಗ ಹೊಸ ಹೊಸ ಅರ್ಬಿಗಳನ್ನ ತಯಾರು ಮಾಡಾಕ ಕುಂತಾರ. ಕೊಳ್ಳಾಗ ಟೇಪ್ ಹಾಕ್ಯಂಡಾರ, ಕಿವ್ಯಾಗ ಒಂದ್ ಪೆನ್ಸಿಲ್ ಐತಿ. ಇಲ್ಲಿ ನೋಡ್ರಿ, ಇಲ್ಲಿ ಮೊದಲ ಬಳಿಗಾರರ ಮನಿ ಇದು. ಬಳಿ ತೊಡ್ಸಾವಂತಾಳ ಮುಂದ ಅಲ್ಲಿ ಅಮ್ಮ, ಬಳಿ ತೊಡ್ಸಾವಂತಾಳ. ಬಳಿಗಾರರ ಮನಿ ಆಗಿರಕ್ಕಿಲ್ಲ ಇದು, ಬಳಿ ತೊಡ್ಸಾಕ ಅಮ್ಮ ಬಂದಾಳ. ಆದ್ರ ಮುಂದ ಇಲ್ಲಿ ಕೋಳಿ ಸಾಕ್ಯಾರ, ಹೆಣ್ಮಗಳು ಇಲ್ಲಿ ಒಬ್ಬಾಕಿ ಬಳಿ ತೊಟ್ಕೊಂಡಾಳ, ಅಜ್ಜ ಅಲ್ಲಿ ಕಿಶೆದಾನ್ ರೊಕ್ಕ ತೆಗ್ಯಾಕ ಕುಂತಾನ ಬಳಿಗಾರಕಿ ಕೊಡಾಕ. ಇಲ್ಲಿ ಆಡ್ ಕಟ್ಟ್ಯಾರ. ಮನಿ ಇದು ಹಂಗ ಒಂದು. ಅಲ್ಲಿ ಬಳಿಗಾರಕಿ ಬಳಿ ತೊಡ್ಸಾಕ್ ಬಂದಾಳ. ಮನ್ಯಾನ ಹೆಣ್ಮಕ್ಳೆಲ್ಲರೂ ಬಳಿ ತೊಟ್ಕೊಂಡಾರ. ಅಜ್ಜ ಕಿಶೆದಾನ್ ರೊಕ್ಕ ತೆಗೆದು ಬಳಿಗಾರಕಿ ಕೊಡಾಕ ಕುಂತಾನ ಅಲ್ಲಿ. ನೇಕಾರರ ಮನಿ ಇದು. ಕಂಬಳಿ ನೇಯಾಕ ಕುಂತಾರ ನೋಡ್ರಿಪ್ಪ. ಅಜ್ಜ ಹೊರಗ್ ಕುಂತಾನ, ಕಂಬಳಿ ದಾರಾನ, ಕುರಿ ಉಣ್ಣಿಲೆ ದಾರಾನ ಇದು ಮಾಡಾಕ ಕುಂತಾನ. ಅಲ್ಲಿ ಅಮ್ಮ ಒಂದೇನ ಇದು ಕೌದಿ ಟೈಪ್ ಏನೋ ಹೊಲ್ಯಾಕ ಕುಂತಾಳ. ಇಲ್ಲಿ ಕಂಬಳಿ ರೆಡಿ ಮಾಡಾಕ ಕುಂತಾರ ಅಣ್ಣಾರ ಒಳಗ. ಹೊರಗ್ ಮತ್ತ್ ಇಲ್ಲಿ ಕುರಿ, ಆಡು ಇವೆಲ್ಲ ಅದಾವು. ಇದು ಮಡಿವಾಳರ ಮನಿ.
ಮಡಿವಾಳ ತಾಯಿ ತಲಿ ಮ್ಯಾಲ ಒಂದು ಬಟ್ಟಿ ಹೊರಿ ಹೊತ್ಕೊಂಡು, ಕತ್ತಿ ಮ್ಯಾಲೂ ಒಂದೆರಡು ಬಟ್ಟಿ ಹೊರಿ ಹೊತ್ಕೊಂಡು ತೊಳ್ಯಾಕ ಒಗ್ಯಾಕ ಹೊಂಟಾಳ. ಇಲ್ಲಿ ಆಕಿ ಮಗ ಒಂದು ಕೋಲ್ ಹಿಡ್ಕೊಂಡು ಆಟ ಆಡಕ್ ಹೊಂಟಾನ. ಇಲ್ಲಿ ನೇಕಾರ ಅಣ್ಣಾರ ಇಸ್ತ್ರಿ ಮಾಡಿ ವೈನ್ ಮಾಡಿ ಇಡಾಕ್ ಕುಂತಾರ. ಅಲ್ಲಿ ಮ್ಯಾಲೆಲ್ಲ ಇಸ್ತ್ರಿ ಕಲ್ಲು ವೈನ್ ಮಾಡಿದ್ದು ಅರಿವಿ ಏನದಾವಲ್ಲ, ಇಸ್ತ್ರಿ ಹೊಡೆದಿದ್ದು ಮ್ಯಾಲೆಲ್ಲ ಅರ್ಬಿ ನೇತಾಕ್ಯಾರ. ಇಲ್ಲಿ ಅವನ ಮಗ ಆಟ ಆಡಕ್ ಕುಂತಾನ ಕೆಳಗ. ಅವಾಗೆಲ್ಲ ಎಷ್ಟು ಚಂದ ಹೆಣ್ಮಕ್ಳಿಗೆ, ಮನ್ಯಾನ ಹೆಣ್ಮಕ್ಳು ಒಬ್ರಿಗೊಬ್ರು ತಲಿ ಬಾಚ್ಕೊಂತ ಎಷ್ಟು ಮಸ್ತ್ ತಮ್ಮ ಜೀವನ ನಡೆಸ್ತಿದ್ರು ನೋಡ್ರಿ ಇಲ್ಲಿ. ಕಾಳು ಕಡಿ ಎಲ್ಲ ಹಸ ಮಾಡೋದಿಲ್ಲ. ಒಬ್ಬಾಕಿ ಜಲ್ಡಿ ತಗೊಂಡ್ ಜಲ್ಸಾಕ್ ಕುಂತಾಳ, ಇನ್ನೊಬ್ಬಾಕಿ ಮರ ತಗೊಂಡ್ ಕೇರಾಕ್ ಕುಂತಾಳ ಅಮ್ಮ. ಶಿಲ್ಪಕಲೆ ಮೊದಲೆಲ್ಲ ಯಾವ್ಯಾವ ರೀತಿ ಶಿಲ್ಪಕಲೆಗಾರರು ಇದ್ರು, ಅವರೆಲ್ಲ ಯಾವ್ಯಾವ ರೀತಿ ಇದು ಮಾಡ್ತಿದ್ರು ಅನ್ನೋದನ್ನ ಇಲ್ಲಿ ಮಸ್ತಾಗಿ ತೋರ್ಸ್ಯಾರ. ಶಿಲ್ಪಕಲೆ ಯಾವ್ಯಾವ ರೀತಿ ಇತ್ತು ಇಲ್ಲಿ ನೋಡಿ. ಮಹಾತಾಯಿಗೆ ದೊಡ್ಡದೊಂದು ನಮಸ್ಕಾರ ಮಾಡಿ ಪ್ರಣಾಮ ಮಾಡಿ ಮುಂದೆ ನೋಡೋಣ. ಈಶ್ವರನ ಮೂರ್ತಿಯನ್ನ ಕೆತ್ತತಾ ಇರುವಂತ ಶಿಲ್ಪಕಲೆ ಶಿಲ್ಪಿ ಅವನ ಮಗ ನೋಡ್ಕೊಣ ಕುಂತಾನ ಮುಂದ ಮಾಡ್ಬೇಕನ್ನೋದನ್ನು. ಗಣೇಶನ ಮೂರ್ತಿ ಐತಿ, ಹಾವುಗಳ ಮೂರ್ತಿ ಐತಿ, ನಾಗ ಮಹಾರಾಜನು ಈಶ್ವರನ ಮೂರ್ತಿ ಐತಿ. ಇಲ್ಲಿ ಶಿಲ್ಪಿ ಯಾವ ರೀತಿ ಕೆತ್ತನೆ ಮಾಡ್ತಾ ಇದ್ದಾನೆ ನೋಡ್ರಿ, ಅದನ್ನೆಲ್ಲ ಎಷ್ಟು ಮಸ್ತ್ ತೋರ್ಸ್ಯಾರ. ಅವನ ಶಿಲ್ಪಿಯ ಮನೆ ನೋಡ್ರಿ ಇದು. ಪೂರ್ತಿ ಜೀವಂತನ ಅನ್ಬೇಕು. ಯಾರ ಬಂದ್ ನೋಡಿದ್ರ ಹೌದು ಬಿಡಪ್ಪ ಅನ್ನಂಗನ ಐತಿ. ಭಾರಿ ಬೆಸ್ಟ್ ಮಾಡ್ಯಾರ ಇಲ್ಲಿ. ಮೊದಲ ಸಾಲಿ ಗುಡಿ ಹೆಂಗಿರ್ತಿದ್ವು ಅಂದ್ರ ಹೆಂಗಿರ್ತಿದ್ವು ನೋಡ್ರಿ. ಮಾಸ್ತರ್ ಅ, ಆ, ಇ, ಈ ಕಲ್ಸಾಕುಂತಾನ ಹುಡುಗರಿಗೆ. ಎಷ್ಟು ಚಂದ ಪಾಟಿ ಪೆನ್ಸಿಲ್ ಹಿಡ್ಕೊಂಡು ಹುಡುಗರು ಕುಂತಾರ ನೋಡ್ರಿ. ಇದು ಗೋಣಿ ಬಸವೇಶ್ವರ ಪ್ರಸನ್ನ. ಹಿಂದ ದೇವಸ್ಥಾನ ಐತಿ, ದೇವಸ್ಥಾನದೊಳಗನ ಶಾಲಿ ಕಲ್ಸಾಕುಂತಾರ.